ನಮ್ಮ ಮಕ್ಕಳು ನಾನು ಹಾಗೆ ಬೆಳೆಸಿದ್ದೀನಿ. ನಾನು ನಿಮ್ಮೆಲ್ರಿಗೂ ಅದನ್ನೇ ಹೇಳ್ತೀನಿ, ದಯವಿಟ್ಟು ಯಾವುದಕ್ಕೆ ಹೆದರ್ಬೇಡ್ರಿ. ಎಲ್ಲರೂ ನಾನು ಚ ನಾನು ಸ್ಕೂಲಿಗೂ ಕಾಲೇಜ್ಗೆಲ್ಲ ಹೋಗ್ತೀನಿಲ್ಲ, ಎಲ್ಲರೂ ನಾನು ಅದನ್ನೇ ಹೇಳೋದು.
ಸರ್, ನೀವೊಂದು ಬಟರ್ಫ್ಲೈ ಅನ್ನೋ
ಹೆದರಂಥದ್ದು ಏನಿಲ್ಲ ರೀ, ಅರ್ಥ ಮಾಡ್ಕೊಳ್ಳೋದು ತುಂಬ ಇದೆ ಅಷ್ಟೇ. ಎಸ್, ಬಟರ್ಫ್ಲೈ ಹೇಳಿ.
ಬಟರ್ಫ್ಲೈ ಒಂದು ಮಾಡಬೇಕಿತ್ತು ಸಿನಿಮಾ.
ಮಾಡಾಯಿತು, ನಾನು ಫಿಲ್ಮ್ ಮಾಡಾಯಿತು, ಸೆನ್ಸಾರ್ ಮಾಡಾಯಿತು, ಅದನ್ನು ಅವ್ರಿಗೆ ಕೊಟ್ಟಾಯಿತು. ಫಿಲ್ಮ್ ರಿಲೀಸ್ ಆಗಿಲ್ಲ ಅಷ್ಟೇ. ಅದು ಕನ್ನಡದಲ್ಲೂ ಮಾಡಿದ್ದೀನಿ, ತೆಲುಗು ನಾನೇ ಡೈರೆಕ್ಟ್ ಮಾಡಿದ್ದೀನಿ. ಬಟ್ ಕಾರಣಾಂತರಗಳಿಂದ ಅದೆಲ್ಲ ಆಗುತ್ತೆ ಸಿನಿಮಾದಲ್ಲಿ. ಅದು ಏನಾಗಿದೆ ನಂಗೆ ಗೊತ್ತಿಲ್ಲ. ನನ್ನ ಕೆಲಸ ಅಂತೂ ಮುಗಿದಿದೆ. ಆ್ಯಂಡ್ ಬಹಳ ಚೆನ್ನಾಗಿ ಬಂದಿದೆ ಪಿಕ್ಚರ್, ಎರಡು ಪಿಕ್ಚರ್.
ಸರ್, ಈ ಭೈರಾದೇವಿಯಲ್ಲಿ ಹಾರರು ಎಲ್ಲ ಇದೆಯಾ, ದೆವ್ವ ಭೂತ ದೇವರು ಅದೆಲ್ಲ ಇದೆಯಲ್ಲ, ಸೊ ರಿಯಲ್ ಆಗಿ ನೀವು ನಂಬ್ತೀರಾ? ಈ ಸಿನಿಮಾ ಮಾಡಿದ್ಮೇಲೆ ಏನಾದ್ರು ಎಕ್ಸ್ಪೀರಿಯನ್ಸ್?
ಇಲ್ಲ, ನಾವು ನಂಬ್ತೀವಿ ಬಿಡೋದು ಅಂತ ಸರ್ ಒಂದು ಕುತೂಹಲ ಅಂತೂ ಇದೆ ಸರ್, ನನಗೂ ಇದೆ ಅದು. ಈ ಥರ ಜೀವನದಲ್ಲಿ ಎಲ್ಲವೂ ನಾವು ಅಂದ್ಕೊಂಡಂಗೆ ನಡೆಯೋದಿಲ್ಲ. ಫಸ್ಟ್ ಆಫ್ ಆಲ್ ಕ್ಲಿಯರಾಗಿ ಅರ್ಥ ಮಾಡ್ಕೊಂಬಿಡಿ. ನಾವು ಏನೇನೋ ಪ್ಲ್ಯಾನ್ ಮಾಡ್ತೀವಿ, ಅದೆಲ್ಲವೂ ಜೀವನ ಅದೆಲ್ಲ ರಜಾ, ಇನ್ನೊಂದಿದೆ ಅಂತ ಏನೋ ನಡೆಯುತ್ತೆ, ಅದೊಂದು. ಸೊ ಕೆಲವು ವಿಷಯಗಳು ನಾವು ಏನೇ ಮಾಡಿದ್ರೆ ಯಾಕೆ ಹಿಂಗೆ ಉಲ್ಟಾಗುತ್ತೆ ಅಂತ, ಸೊ ಏನೋ ಒಂದು ನಮ್ಗೆ ಗೊತ್ತಿಲ್ಲದೆ ಏನೋ ಇದೆ, ಅದು ನೀವು ಏನು ಬೇಕಾದ್ರೆ ಕರೀರಿ. ಆ ಥರ ಒಂದು ರಹಸ್ಯ ಇದೆ ಜೀವನದಲ್ಲೇ, ಒಂದು ರಹಸ್ಯ ಇದೆ, ಆ ಥರ ಒಂದು ರಹಸ್ಯ ಅಷ್ಟೇ ಅದು. ಹಾಗಾಗಿ ಅದೇ ನಮ್ಗೆಲ್ರಿಗೂ ಇಂಟ್ರೆಸ್ಟ್ ಇರೋದೇ ಅದೇ ಸರ್. ಅದೇ ಭೈರಾದೇವಿಯ ಕೋರು ಅದೇನೆ. ಕೆಲವು ವಿಷಯಗಳನ್ನ ನಂಬ್ತಿರೋ ಇಲ್ತೀವೋ ಅಲ್ಲ ಬೇರೆ ವಿಷಯ, ಅದು ವೈಯಕ್ತಿಕವಾಗಿ ಅದು. ಬಟ್ ನೀವು ಥಿಯೇಟ್ರಲ್ಲಿ ಹೋದಾಗ ಆ ಕಥೆಯಲ್ಲಂತೂ ಅದು ಬಹಳ ಮುಖ್ಯವಾದ ವಿಷಯ ಆಗುತ್ತೆ. ಆ ಕತೆ ಒಳಗೆ ಹೋದಾಗ ನೀವು ಅದನ್ನು ನಂಬೇ ನಂಬ್ತೀರಿ. ಆ ಥರ ತೊಗೊಂಡೋಗಿದ್ದಾರೆ ಡೈರೆಕ್ಟರ್.
ಇತ್ತೀಚಿನ ವರ್ಷಗಳಲ್ಲಿ ಈ ಥರ ದೈವ ಅಥವಾ ದೇವರು ಅಂದರೆ ಕಾಂತಾರ ಆಗಲಿ, ಈ ಥರ ಈ ಥರ ಸಿನಿಮಾಗಳು ಜನ ತುಂಬ ಇಷ್ಟಪಡ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ. ಅದೊಂದು ಬಲ ಈ ಸಿನಿಮಾಗಿದೆಯಾ ಅಂತ?
ಡೆಫಿನೆಟ್ ಆಗಿ ಇಸ್ತೀಗ ಯಾವುದೋ ಹಿಂದಿ ಫಿಲ್ಮ್ಸ್ ತ್ರೀ ಟೂ ಅಂತ ಬಂದು ಅದು ಸೆವೆನ್ ಹಂಡ್ರೆಡ್ ಕ್ರೋರ್ಸ್ ಅಂತೆಲ್ಲ ಕೇಳ್ಬಿಟ್ಟೆ ನಾನು.
ರೈಟ್, ಹೌದು ಹೌದು
ಸೊ ಒಂದೊಂದು ಪೀರಿಯಡಲ್ಲಿ ಸರ್ ಜನ ಒಂದು ವಿಷಯನ ಇಷ್ಟಪಡ್ತಾರೆ ಯಾವುದೋ ಕಾರಣಕ್ಕೆ.
ಹೌದು.
ಈಗ ಒಂದು ಹತ್ತು ವರ್ಷದಿಂದ ಸೂಪರ್ ಹಿಟ್ ಆಗಿದ್ದು ಒಂದು ಕತೆ ಇರ್ಬೋದು, ಬಟ್ ಈ ಕಾಲಕ್ಕೆ ಅದಕ್ಕೆ ಜನಕ್ಕೆ ಆ ಆ ಮೂಡಲೇ ಇರಲ್ಲ ಜನ. ಯಾವುದೋ ಒಂದು ಕಾರಣಕ್ಕೆ ಜನ ಈಗ ಈ ಹಾರರ್ನ ಇಷ್ಟಪಡ್ತಾ ಇದ್ದಾರೆ, ದೇವರು ಸಮಸ್ ಸಂಬಂಧಪಟ್ಟದ ವಿಷಯ ಇಷ್ಟಪಡ್ತಿದ್ದಾರೆ. ಈ ಥರ ವಿಷಯಗಳು ಮತ್ತೆ ಮತ್ತೆ ಹಿಟ್ಟಾಗಿದೆ, ಎಲ್ಲ ಲ್ಯಾಂಗ್ವೇಜಲ್ಲೂ ಹಿಟ್ಟಾಗ್ತಾ ಇದೆ. Even in English horror films rocking ಈಗ. ಹಾಗಾಗಿ ಒಂದು ಒಳ್ಳೆ ನಿರೀಕ್ಷೆ ಇದೆ. ನಿಮ್ಮ ಟೈಮ್ ಒಳ್ಳೆ ಟೈಮ್ ಈಗ ಅಷ್ಟೇ.
ಸರ್, ರಾಧಿಕಾ ಮೇಡಮ್ ಅವರು ನಿಮಗೆ ನಟಿಯಾಗಿ ಪರಿಚಯ ಆಲ್ರೆಡಿ, ಆಸ್ ಎ ನಿರ್ಮಾಪಕಿಯಾಗಿ ಹೇಳೋದಾದ್ರೆ ಏನ್ ಹೇಳ್ತೀರಿ?
ಏ ನಾನು ನಾನು most of the film shoot ಮಾಡಿರೋದೇ ಅವ್ರ ಮನೆಯಲ್ಲಿ, ನಮ್ಮ ಮನೆಯಾಗ ಅವ್ರ ಮನೆಯಲ್ಲೇ ಶೂಟ್ ಮಾಡಿದ್ವಿ ನಾವು. ಹಾಗಾಗಿ ಅವ್ರನ್ನ ಅಲ್ಲಿ ಅವರು ಎಲ್ಲರೂ ರಿಸೀವ್ ಮಾಡೋ ರೀತಿ ಆಗಲಿ, ಅವ್ರು ಕೊಡುವಂಥ ಹಾಸ್ಪಿಟಾಲಿಟಿ ಆಗಲಿ ಭಾಳ ಇಷ್ಟ ಆಯ್ತು ನನಗೆ. ಅವ್ರ ಸ್ವಭಾವ ಭಾಳ ಭಾಳ ಹಿತವಾಗಿದೆ. ಆ್ಯಂಡ್ ನಟಿಯಾಗಿ ಅಫ್ಕೋರ್ಸ್ ನಮ್ಗೆ ಗೊತ್ತೇ ಇದೆ, ಏನು ಡ್ಯಾನ್ಸ್ ಮಾಡ್ತಾರೆ, ಓ ಗಾಡ್, ಎಂಥ ಡ್ಯಾನ್ಸರ್ ಅವರು. ಆ ಡ್ಯಾನ್ಸ್ ಅವಕಾಶ ಈ ಫಿಲ್ಮಲ್ಲೂ ಎರಡು ಸಾಂಗ್ ಇದೆ ಅನ್ಸುತ್ತೆ. ಹಾಗಾಗಿ ಅವರ ನೃತ್ಯ ಆಗಲಿ, ನಟನೆ ಆಗಲಿ, ಅವರ ಲುಕ್ಸ್ ಆಗಲಿ ಎಲ್ಲವೂ ಭೈರಾದೇವಿ ಕರೆಕ್ಟ್ ವೆಹಿಕಲ್ ಆಗಿರುತ್ತೆ ಅನ್ಸುತ್ತೆ ನನಗೆ.
ನೀವಿಬ್ರು ಒಬ್ರಿಗೊಬ್ರು ಏಜ್ ರಿವರ್ಸ್ ಮಾಡೋದ್ರ ಬಗ್ಗೆ ಟಿಪ್ಸ್ ಕೊಡ್ಕೊಂಡ್ರಾ? ಯಾಕಂದ್ರೆ ಇಬ್ರು ಅದೇ ತರ ಇದ್ದೀರಾ.
<laughs> ಎಲ್ಲ ನೋಡೋರ ದೃಷ್ಟಿ ರೀ, ನಾವೇನೋ ಸುಮಾರಾಗಿ ಕಾಣ್ತೀವಿ, ಅದಕ್ಕೆ ಕಾರಣ ನಿಮ್ಮ ದೃಷ್ಟಿ ಚೆನ್ನಾಗಿದೆ ಅಷ್ಟೇ. Thank you.